ಉದ್ಯೋಗಿಗಳೇ ಗಮನಿಸಿ, ಪ್ರತಿ ತಿಂಗಳು ನಿಮ್ಮ ಸಂಬಳದಿಂದ PF ಕಡಿತಗೊಂಡ್ರೆ ಸಿಗಲಿದೆ ಈ ಎಲ್ಲ ಪ್ರಯೋಜನಗಳು. ಸಂಬಳ ಪಡೆಯುವ ವ್ಯಕ್ತಿಗೆ ಪ್ರತಿ ತಿಂಗಳು ಸಂಬಳ ಸಿಗುವುದಲ್ಲದೆ ಅವರ PF ಅನ್ನ ಅವರ ಸಂಬಳದಿಂದ ಕಡಿತಗೊಳಿಸಿದ್ರೆ ಅವರು ಇನ್ನೂ ಅನೇಕ ಪ್ರಯೋಜನಗಳನ್ನು ಪಡಿತಾರೆ. ಆಶ್ಚರ್ಯಕರ ಸಂಗತಿ ಅಂದ್ರೆ ಹೆಚ್ಚಿನ ಉದ್ಯೋಗಿಗಳಿಗೆ PFನ 7 ಪ್ರಯೋಜನಗಳ ಬಗ್ಗೆ ಇನ್ನೂ ಕೂಡ ತಿಳಿದಿಲ್ಲ. ಸಂಬಳ ಪಡೆಯುವ ವ್ಯಕ್ತಿಗೆ ಪ್ರತಿ ತಿಂಗಳು ಸಂಬಳ ಸಿಗುವುದಲ್ಲದೆ ಅವರ PF ಅನ್ನ ಅವರ ಸಂಬಳದಿಂದ ಕಡಿತಗೊಳಿಸಿದ್ರೆ ಅವರು ಇನ್ನೂ ಅನೇಕ ಪ್ರಯೋಜನಗಳನ್ನು ಪಡಿತಾರೆ. ಆಶ್ಚರ್ಯಕರ ಸಂಗತಿ ಅಂದ್ರೆ ಹೆಚ್ಚಿನ ಉದ್ಯೋಗಿಗಳಿಗೆ PFನ 7 ಪ್ರಯೋಜನಗಳ ಬಗ್ಗೆ ಇನ್ನೂ ಕೂಡ ತಿಳಿದಿಲ್ಲ. ಪ್ರತಿ ತಿಂಗಳು ನಿಮ್ಮ ಸಂಬಳದಿಂದ PF ಅನ್ನ ಕಡಿತಗೊಳಿಸಿದ್ರೆ ಈ ಪ್ರಯೋಜನವನ್ನ ತ್ವರಿತವಾಗಿ ಗಮನಿಸಿ. ಪ್ರತಿ ಉದ್ಯೋಗಿಯು PF ಅನ್ನ ನೌಕರರ ಭವಿಷ್ಯ ನಿಧಿ ಸಂಸ್ಥೆಯು ಪ್ರತಿ ತಿಂಗಳು ಠೇವಣಿ ಮಾಡುತ್ತೆ. ಇದನ್ನ ಉದ್ಯೋಗಿಯ ಸಂಬಳದಿಂದಲೇ ನೀಡಬೇಕಾಗತ್ತೆ. ನಂತರ ಈ ಠೇವಣಿ ಮಾಡಿದ PF ಮೊತ್ತದ ಮೇಲೆ EPFO ದೊಡ್ಡ ಪ್ರಯೋಜನವನ್ನ ನೀಡುತ್ತೆ. ಅನೇಕ ಜನರಿಗೆ ಪ್ರಯೋಜನ ಇದರ ಬಗ್ಗೆ ತಿಳಿದಿಲ್ಲ. PFನಲ್ಲಿ ಉದ್ಯೋಗಿಯ ಹಣವನ್ನ ನೌಕರರ ಭವಿಷ್ಯ ನಿಧಿ ಮತ್ತು ನೌಕರರ ಪಿಂಚಣಿ ಯೋಜನೆ ರೂಪದಲ್ಲಿ ಕಡಿತಗೊಳಿಸಲಾಗುತ್ತೆ. PF ಅಂದ್ರೆ ಉದ್ಯೋಗಿಯ ಸಂಬಳದಿಂದ ಕಡಿತಗೊಳಿಸಲಾದ ಸಂಬಳದ 12%, ಇದರ ಜೊತೆಗೆ 12%ವನ್ನ ಕಂಪನಿ ನೀಡುತ್ತೆ. ಪಿಂಚಣಿ ಹಣವನ್ನ ಕಂಪನಿಯು ನೀಡುವ ಪಾಲಿಸಿಯಿಂದ ಕಡಿತಗೊಳಿಸಲಾಗುತ್ತೆ. ಪಿಂಚಣಿಗೆ ಅರ್ಹರಾಗಲು ಕನಿಷ್ಠ 10 ವರ್ಷಗಳ ಸೇವೆ ಅಗತ್ಯ. 58 ವರ್ಷ ವಯಸ್ಸಿನ ನಂತರ ಪಿಂಚಣಿಯನ್ನ ಪಡೆಯಬಹುದು. ಇದರ ಕನಿಷ್ಠ ಪಿಂಚಣಿಯ ಮೊತ್ತ 1,000. ಕೆಲಸ ಬಿಟ್ಟ ನಂತರ ಕೂಡ ಈ ಹಣವನ್ನ 50 ವರ್ಷಕ್ಕಿಂತ ಮೊದಲು ಹಿಂಪಡೆಯಲು ಸಾಧ್ಯ ಇಲ್ಲ. ಇನ್ನು ನಾಮನಿರ್ದೇಶನ ಸೌಲಭ್ಯ. ಈಗ EPFO ಪ್ರತಿಯೊಬ್ಬ ಉದ್ಯೋಗಿಯು ತಮ್ಮ PF ಖಾತೆಗೆ ನಾಮನಿರ್ದೇಶನವನ್ನ ಆಯ್ಕೆ ಮಾಡುವುದನ್ನ ಕಡ್ಡಾಯಗೊಳಿಸಿದೆ. ನಾಮಿನಿಯನ್ನ ಆಯ್ಕೆ ಮಾಡಲು EPFO ನವೀಕರಣವನ್ನ ಕೂಡ ನೀಡುತ್ತೆ. ಉದ್ಯೋಗಿ ತನ್ನ ಕುಟುಂಬ ಸದಸ್ಯರನ್ನ ಅಥವಾ ಬೇರೆ ಯಾರನ್ನಾದರೂ ಕೂಡ ತನ್ನ EPF ಖಾತೆಯಲ್ಲಿ ನಾಮಿನಿಯಾಗಿ ಆಯ್ಕೆ ಮಾಡಬಹುದಾಗಿದೆ. ಇನ್ನು VPF ಹೂಡಿಕೆ ಮಾಡಬಹುದು. EPFO ಉದ್ಯೋಗಿಗಳಿಗೆ VPFನಲ್ಲಿ ಹೂಡಿಕೆ ಮಾಡುವ ಸೌಲಭ್ಯವನ್ನ ಕೂಡ ನೀಡಿದೆ. ಉದ್ಯೋಗಿ ಹೆಚ್ಚಿನ ಮೊತ್ತವನ್ನ ಠೇವಣಿ ಮಾಡಲು ಬಯಸಿದ್ರೆ ಅದರ ಮೂಲ ವೇತನದಿಂದ VPFನಲ್ಲಿ ಹೂಡಿಕೆ ಮಾಡಬಹುದು. ಇನ್ನು PF ಖಾತೆಯಿಂದ ಹಣವನ್ನ ಹಿಂಪಡೆಯುವ ಸೌಲಭ್ಯ. ಅಗತ್ಯವಿದ್ರೆ ಉದ್ಯೋಗಿ ತನ್ನ EPF ಖಾತೆಯಿಂದ ಕೆಲವು ಮಿತಿಯರವರೆಗೆ ಹಣವನ್ನ ಹಿಂಪಡೆಯಬಹುದು. ಆದಾಗ್ಯೂ ಕೂಡ ಇದಕ್ಕಾಗಿ ವಿಶೇಷ ನಿಯಮಗಳು ಕೂಡ ಇದೆ. ಒಬ್ಬ ಉದ್ಯೋಗಿ ತನ್ನ ಸಹೋದರನ ಮದುವೆಗಾಗಿ ಅಥವಾ ಅವನ ಮಕ್ಕಳ ಮದುವೆ ಅಥವಾ ಶಿಕ್ಷಣಕ್ಕಾಗಿ PF ಖಾತೆಯಿಂದ ಹಣವನ್ನ ಹಿಂಪಡೆಯಬಹುದಾಗಿದೆ.
ಈ PF ಖಾತೆಗೆ 7 ವರ್ಷ ತುಂಬಿದಾಗ 50%ರಷ್ಟು ಹಣವನ್ನ ಹಿಂಪಡೆಯಬಹುದು. ಇನ್ನು ಜೀವ ವಿಮೆಯ ಪ್ರಯೋಜನ ಕೂಡ ಪಡೆಯಬಹುದು. ಸಂಪೂರ್ಣ PF ಮೊತ್ತವನ್ನ ಹಿಂಪಡೆಯಬಹುದು. ಕೆಲವು ತಿಂಗಳು ಅಥವಾ ವರ್ಷಗಳ ನಂತರ ಉದ್ಯೋಗಿ ಮಧ್ಯದಲ್ಲಿ ಕೆಲಸವನ್ನ ತೊರೆದ್ರೆ ಅವರು ಸಂಪೂರ್ಣ PF ಮೊತ್ತವನ್ನ ಕೂಡ ಹಿಂಪಡೆಯಬಹುದಾಗಿದೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.